ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಬೋ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರೂ, ಮಾಂಗಲ್ಯದಿಂದ ನಂಟಾದರೂ, ಮನಸೇರೋ ಮದುವೇನೆ ಸುಖವೆಂದರು. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಒಳ್ಳೆ ದಿನಗಳಿಗೆಯ ಕೂಡಿಸಿ, ತೆಂಗು ಬಾಳೆ ಚಪ್ಪರವ ಹಾಕಿಸಿ, ನೂರಾರು ಮನೆಗೋಗಿ ಶುಭ ಕಾರ್ಯಕ್ಕೆ ಕೂಗಿ ಕರೆದಾಗಲೇ ಮದುವೆ. ಸರಿಗಮ ಪದನಿಸ ಊದಿಸಿ, ತರತರ ಅಡುಗೆಯ ಮಾಡಿಸಿ, ಮಾಂಗಲ್ಯ ಬಿಗಿದಾಗ ಗಟ್ಟಿ ಮೇಳ ಬಡಿದಾಗ ಅಕ್ಷತೆಯಲ್ಲೇ ಮದುವೆಯೇ. ನಿಜವಾಗಿ ನನಗೇನು ತೋಚದೆ ಹೇಳಮ್ಮ ನೀನೆಂದು ಕೇಳಿದೆ, ಮನಸೊಂದ ಸಾಕಂತೆ ಸಾಕ್ಷಿಗೆ, ಅರಿಶಿಣವೇ ಬೇಕಂತೆ ತಾಳಿಗೆ. ಹೇಳಿದ್ದು ಸತ್ಯ ಕೇಳಿದ್ದು ಸತ್ಯ ಸುಳ್ಯಾವುದೇ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರೂ, ಮಾಂಗಲ್ಯದಿಂದ ನಂಟಾದರೂ, ಮನಸೇರೋ ಮದುವೇನೆ ಸುಖವೆಂದರು. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ನನ್ನನೊಂದು ಗೊಂಬೆಯೆಂದು ಮಾಡಿದ, ಸರಿ ತಪ್ಪು ಕಲಿಸದೆ ದೂಡಿದ, ಸಿರಿಯಾಳು ಮನೆಯಲ್ಲಿ ಮನೆಯಾಳು ನಾನಿಲ್ಲಿ, ನನ್ನ ಹಾಡಿಗೆ ಬೆಲೆಯೇ. ಹಣೆಯಲ್ಲಿ ಬಡತನ ಗೀಚಿದ, ಬುದ್ಧಿ ಮೇಲೆ ಕಪ್ಪು ಮಸಿ ಹಾಕಿದ, ಎಲೆ ಹಾಕಿ ತೆಗೆಯೋನು ಹಸು ಎಮ್ಮೆ ಮೇಸೋನು ಸೋಪಾನಕ್ಕೆ ಸರಿಯೇ. ಇರುಳಲ್ಲಿ ಬರಿ ಬಾವಿ ನೋಡಿದೆ, ಹಗಲಲ್ಲಿ ಹಾರೆಂದರೆ ಹಾರಿದೆ, ಆ ರಾತ್ರಿ ಗಂಟೆಂದರೆ ಹಾಕಿದೆ, ಈ ರಾತ್ರಿ ಹಾಡೆಂದರೆ ಹಾಡಿದೆ. ಕೈಗೊಂಬೆ ನಾನು ಕುಣಿಸೋನು ನೀನು, ನಾ ಯಾರಿಗೆ ಹೇಳಲೇ.
ಮಾಂಗಲ್ಯದಿಂದ ನಂಟಾದರೂ, ಮಾಂಗಲ್ಯದಿಂದ ನಂಟಾದರೂ ಮನಸೇರೋ ಮದುವೇನೆ ಸುಖವೆಂದರು. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಬೋಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಪ್ರೇಕ್ಷಕ ಬಿಂದುಗಳೇ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಕರ್ನಾಟಕ ಕಂಡ ಅತ್ಯುತ್ತಮ ನಟರಲ್ಲಿ ಒಬ್ಬರು, ಅತ್ಯುತ್ತಮ ಸಂಗೀತಗಾರರು, ಅತ್ಯುತ್ತಮ ಡೈರೆಕ್ಟರ್, ಅತ್ಯುತ್ತಮ ಕಲಾಪ್ರೇಮಿ, ಅತ್ಯುತ್ತಮ ನಿರ್ಮಾಪಕ. ಎಲ್ಲದನ್ನು ಹೇಳೋದ್ರ ಜೊತೆಗೆ ಇನ್ನೂ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ಇವರ ಸಾಧನೆ ಅತಿ ಕಲ್ಪನೆಗೆ ಮೀರಿದ್ದು. ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂತಳಾದರೆ ಇವರು ಸುಮಾರು ಇವತ್ತಿನಿಂದ ಹಿಡಿದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆಯೇ ಕೋಟಿ ಕೋಟಿ ರೂಪಾಯಿ ಬಂಡಾಳ ಬಂಡವಾಳಗಳನ್ನು ಹಾಕ್ತಾ, ಈಗ ಏನು ನಾವು ನಮ್ಮ ಚಲನಚಿತ್ರಗಳು ಕರ್ನಾಟಕದಿಂದ ಹೊರಗಡೆಗೆ ಹೋಗ್ತಿದ್ದಾವೆ, ಹಿಂದಿ ಇಂಡಸ್ಟ್ರಿಯಲ್ಲಿ ಕೆಲ ಕೆಲಸ ಸೆಲೆಬ್ರಿಟಿ ಮಾಡ್ತಿದ್ದಾವೆ ಕನ್ನಡ ಚಿತ್ರಗಳು. ಇವನ್ನ ಆ ಕಾಲದಲ್ಲೇ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಮಾಡಿದಂಥವರು, ದೊಡ್ಡ ದೊಡ್ಡ ಬಂಡಾಳ ಬಂಡವಾಳಗಳನ್ನು ಹಾಕಿ ಫಿಲ್ಮನ್ನು ಮಾಡಿದಂಥವರು. ಹಾಗೇನೆ ನಾವು ಈಗ ಯಾರನ್ನು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಅಂತ ಕರಿತೇವೆ, ಅದರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ನಮ್ಮ ಅಂಬರೀಷ್ ಅಣ್ಣ ಆಗಿರ್ಬೋದು, ನಾಯಕ ನಟರಾದಂತಹ ಜಗ್ಗೇಶ್ ಆಗಿರ್ಬೋದು, ಇನ್ನೂ ಹಲವಾರು ಒಂದಿಷ್ಟು ಜನರ ಹೆಸರನ್ನು ನಾನು ಇಲ್ಲಿ ತಗೊಳ್ಳೋದು ಮರೆತು ಬಿಟ್ಟಿದ್ದೀನಿ ಅಂತ ಕಾಣುತ್ತೆ. ಇರಲಿ, ಈಗ ನೆನಪಿಗೆ ಬರ್ತಾ ಇಲ್ಲ. ಇಂಥವರನ್ನು ಚಿತ್ರರಂಗಕ್ಕೆ ಕರೆತಂದು ನಿರ್ಮಾಣದಲ್ಲಿ ಇವರನ್ನು ತೊಡಗಿಸಿಕೊಂಡು ಇವರನ್ನು ಹೀರೋ ಆಗಿ ಪರಿಚಯ ಮಾ ಪರಿಚಯವನ್ನು ಮಾಡಿಸಿದಂಥವರು ನಮ್ಮ ವೀರಸ್ವಾಮಿಯವರು. ಅವರ ಮಗ ಈಗ ನಾನು ಈ ಈ ವಿಷಯದಲ್ಲಿ ಅವರ ಹೆಸರನ್ನು ತಗೊಳ್ತಾ ಇದ್ದೇನೆ, ವಿ ರವಿಚಂದ್ರನ್ ಅವರು. ಇವರ ತಂದೆ ನಿರ್ಮಾಣ ಸಂಸ್ಥೆಯನ್ನು ಕಟ್ತಾರೆ. ಅದರಲ್ಲಿ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರನ್ನು ನಾಗರಹಾವು ಫಿಲ್ಮ್ನಲ್ಲಿ ತಗೊಂಡು ಬಂದು ನಾಯಕರ ನಟ ನಟರನ್ನಾಗಿ ಮಾಡ್ತಾರೆ. ಹಾಗೆ ಚಕ್ರವ್ಯೂಹ ಫಿಲ್ಮ್ನಲ್ಲಿ ಅಂಬರೀಷ್ ಅವರನ್ನು ಪರಿಚಯಿಸುತ್ತಾರೆ. ರಣಧೀರ ಫಿಲ್ಮ್ನಲ್ಲಿ ಜಗ್ಗೇಶ್ ಅವರನ್ನು ಖಳನಾಯಕರಾಗಿ ಅಥವಾ ಜೊತೆಗಾರರನ್ನಾಗಿ ಇಟ್ಟುಕೊಂಡು ನಡೆಸ್ತಾರೆ. ಒಂದಿಷ್ಟು ಫಿಲ್ಮ್ಗಳಲ್ಲಿ ಸಹಭಾಗಿತ್ವವನ್ನು ಕೊಡ್ತಾರೆ. ಹೀಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದಿಷ್ಟು ಹೆಸರಾಂತ ನಾಯಕ ನಟರನ್ನು ಪರಿಚಯಿಸ ಪರಿಚಯ ಮಾಡಿಸಿದಂಥವರಲ್ಲಿ ನಮ್ಮ ಕೆ ಜಿ ಸ್ಟಾರ್ ರವಿಚಂದ್ರನ್ ಒಬ್ಬರು. ಹಾಗೆಯೇ ಇವರ ಬಗ್ಗೆ ಹೇಳ್ತಾ ಹೋದರೆ ಮಿತಿನೇ ಮುಗಿಯೋದಿಲ್ಲ. ಹಾಡು ಹೇಳಿದ್ದು ಮೂರು ನಿಮಿಷ, ವಿಡಿಯೋದ ಏನು ಸಂಗ್ರಹ ಇದೆ, ಏನು ಡೀಟೇಲ್ ಇದೆ, ಹತ್ತು ಹತ್ತು ನಿಮಿಷದ್ದಾದರೆ ವೇಸ್ಟ್ ಆಗಿ ಹೋಗುತ್ತೆ. ಹಾಂ, ನಾವು ಒಪ್ಪಬೇಕಾಗಿದ್ದೆ, ಒಂದಿಷ್ಟು ವಿಷಯಗಳಲ್ಲಿ ಹಿಂದೆ ಪರದೆಯ ಹಿಂದೆ ಕೆಲಸ ಮಾಡುವಂತಹ ಡೈರೆಕ್ಟರ್ ಆಗಲಿ, ಪರದೆ ಹಿಂದೆ ಹಾಡಿದಂತಹ ಹಾಡುಗಾರವಾಗಲಿ, ಅಥವಾ ಪರದೆ ಹಿಂದೆ ಕೆಲಸ ಮಾಡಿದಂತಹ ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ಅಥವಾ ಕತೆ ಬರೆದವರಾಗಲಿ, ಇವರೆಲ್ಲರೂ ಅಂದರೆ ಈ ಒಂದು ಚಿತ್ರ ಆಗಬೇಕು ಅಂತ ಅಂದರೆ ಇದರ ಹಿಂದ್ಗಡೆಗೆ ಸಿಕ್ಕಾಬಟ್ಟೆ ಜನ ಕೆಲಸವನ್ನು ಮಾಡಿರ್ತಾರೆ. ಅವರೆಲ್ಲರ ಪರಿಚಯ ಖಾಲಿ ಚಲನಚಿತ್ರದ ಓಪನಿಂಗ್ನಲ್ಲಿ ಹೆಸರಲ್ಲಿ ತೋರ್ಸಾಗತ್ತೆ, ಅದು ಬರೀಕಾಗಿ ಬರೆದು. ಆದರೆ ಹೆಸರು ಕೊನೆವರೆಗೂ ಉಳಿದು ಹೋಗೋದು ಸೆಲೆಬ್ರಿಟಿಯಾಗಿ ಆ್ಯಕ್ಟ್ ಮಾಡಿದಂತಹ ಮುಂದಿನ ಆ್ಯಕ್ಟ್ ಮಾಡಿದಂತಹ ಹೀರೋ ಅಥವಾ ಹೀರೋಯಿನ್ ಆಗಿ ಉಳಿದು ಬಿಡ್ತಾರೆ. ಚಲನಚಿತ್ರದಲ್ಲಿ ಎಲ್ಲೇ ಆಗಲಿ ಇದೇ ಆಗೋದು, ಕನ್ನಡದಲ್ಲೇ, ತೆಲುಗು, ತಮಿಳು ಎಲ್ಲೇ ಹೋಗಲಿ ಇದೇ ಆಗತ್ತೆ. ಆದರೆ ಒರಿಜಿನಲ್ ಆಗಿ ಹೇಳಬೇಕು ಅಂತ ಹೇಳಂದ್ರೆ ಒಂದು ಪೂರ್ತಿಯಾದ ಚಲನಚಿತ್ರ ಆಗಿ ಬರೋದ್ರೊಳಗೆ ಎಲ್ಲರ ಸಹಭಾಗಿತ್ವ ಅಷ್ಟೇ ಇರುತ್ತೆ. ಆದರೆ ಹೆಸರಿಗೆ ಬರೋದು ಮಾತ್ರ ಪದೇ ಪದೇ ರೀಟ್ಯಾಕ್ ತಗೊಂಡು ಪದೇ ಪದೇ ಹೇಳಿ ಹೇಳಿ ಅದನ್ನು ಮಾಡಿಸಿಕೊಂಡು ಆ ಕೆಲಸವನ್ನು ಹತ್ತು ಬಾರಿಗೆ ಕೆಲಸ ಮುಗಿಸುವಂಥ ಆ್ಯಕ್ಟರ್ಗಳು ಕೂಡ ಈಗ ಏನಾಗ್ತಿದೆ ಅಂದರೆ ಸೆಲೆಬ್ರಿಟಿಗಳ ಮುಂದೆ ಹೀರೋ ಆಗಿ ತಿರುಗ್ತಿದ್ದಾರೆ. ಅದನ್ನು ನಡೆಸಿ ಹೇಳಿಸಿ ಈ ರೀತಿಯಲ್ಲೇ ಬರಬೇಕು ಅಂತ ಹೇಳಿಸಿ, ಇದೇ ರೀತಿಯಲ್ಲಿ ಸಂಗೀತ ಬೇಕು ಅಂತ ಹಾಡಿಸಿ, ಇದೇ ರೀತಿ ಸಂಗೀತ ಬೇಕು ಅಂತ ನುಡಿಸಿ, ಇದೇ ರೀತಿಯಲ್ಲಿ ಎಲ್ಲ ಕೆಲಸಗಳು ಆಗಬೇಕು ಅಂತ ಅಚ್ಚುಕಟ್ಟಾಗಿ ಮಾಡಿಸಿದಂಥ ಕ್ಯಾಮ್ರಾಮ್ಯಾನ್ನಿಂದ ಹಿಡಿದು ಬಾಕಿರೆಲ್ಲರೂ ಹಿಂದೆ ಉಳಿದು ಬಿಡ್ತಾರೆ. ಹಾಗೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ತಂದೆ ಕೂಡ ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಳ್ತಾ ಪ್ರತಿಯೊಂದನ್ನು ಮಾಡಿಕೊಂಡು ಬಂದರು. ಹಾಗೆ ಈಗ ಅವರ ಮಗ ಆದಂತಹ ಕೆ ಜಿ ಸ್ಟಾರ್ ರವಿಚಂದ್ರನ್ ಕೂಡ ಈಗಿನ ಇಲ್ಲಿಯವರೆಗೂ ಒಳ್ಳೆಯ ಒಳ್ಳೆಯ ವಿಷಯಗಳ ಮೇಲೆ, ಟಾಪಿಕ್ ಮೇಲೆ ವಿಡಿಯೋಗಳನ್ನು ಮಾಡ್ತಿದ್ದಾರೆ, ಮುಂದೂ ಮಾಡ್ಕೊಂಡು ಹೋಗ್ತಾರೆ ಅಂತ ನಾನು ಹೇಳ್ತಾ ಈ ವಿಡಿಯೋನ ಈ ರಾಮಾಚಾರಿ ಅನ್ನುವ ಇವರ ಫಿಲ್ಮ್ನಲ್ಲಿ ಒಂದು ಹಾಡನ್ನು ತಗೊಂಡು ನಾನು ಹಾಡಿದ್ದೇನೆ. ಅದು ಎಷ್ಟು ಕ್ವಾಲಿಟಿಯಲ್ಲಿ ಹಾಡಿದ್ದೀನಿ ಅದು ನನಗೆ ಗೊತ್ತಿಲ್ಲ, ನೀವು ಹೇಳಬೇಕು ಪ್ರೇಕ್ಷಕ ಬಿಂದುಗಳೇ. ನನಗೆ ತಕ್ಕ ಹಾಗೆ ನನಗೆ ತಿಳಿದ ಮಟ್ಟಿಗೆ ಒಳ್ಳೆಯ ರೀತಿಯಲ್ಲಿ ಹಾಡಿದ್ದೇನೆ. ನೀವು ಅದನ್ನು ನೋಡಿ ಕೇಳಿ ಆನಂದಿಸಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಳೆಸಬೇಕು, ನಮ್ಮನ್ನು ಎಬ್ಬಿಸಬೇಕು, ಮತ್ತು ಒಂದು ಲೆವೆಲ್ಲಿಗೆ ತಗ ಕರ್ಕೊಂಡು ನಿಲ್ಲಿಸಬೇಕು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Kannada Kasturi bro Raghavendra Krishna Shet ಕಡೆಯಿಂದ ಕೋಟಿ ಕೋಟಿ ನಮನ. ಕರ್ನಾಟಕದ ಕುಲಕೋಟಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಪ್ರೇಕ್ಷಕ ಬಿಂದುಗಳೇ. ಧನ್ಯವಾದ.
Audio Jungle.